Karthika Purana ಇಪ್ಪತ್ತ ಏಳನೆಯ ಅಧ್ಯಾಯ. ದೂರ್ವಾಸನು ಅಂಬರೀಷನಿಗೆ ಶರಣಾಗುವುದು. ಅತ್ರಿಮುನೀಂದ್ರನು ಮತ್ತೆ ಅಗಸ್ತ್ಯನಿಗೆ ಹೀಗೆ ಹೇಳಿದನು. ಎಲೈ ಅಗಸ್ತ್ಯನೇ, ಆ ದೂರ್ವಾಸ ಮಹರ್ಷಿಯನ್ನು ಶ್ರೀ ಮಹಾವಿಷ್ಣುವು ನಿಜ ಭಕ್ತಿಗಿಂತಲೂ ಅಧಿಕ ಗೌರವದಿಂದ ಹೀಗೆಂದನು. ಎಲೈ ದೂರ್ವಾಸನೇ, ನೀನು ಅಂಬರೀಷನಿಗೆ ಕೊಟ್ಟ ಶಾಪರೂಪದ ಹತ್ತು ಜನ್ಮಗಳು ನನಗೆ ಸಂತೋಷಪ್ರದವಾದುದು. ನಾನು ಈ ಅವತಾರಗಳನ್ನು ನಿರಾಯಾಸವಾಗಿ ಎತ್ತುವೆನು. ನಿನ್ನ ಮಾತು ಹುಸಿಯಾಗದಂತೆ ಈ ದಶ ಜನ್ಮಗಳನ್ನು ಎತ್ತುವುದಕ್ಕೆ ನಾನು ಒಪ್ಪಿರುವೆನು. ಬ್ರಾಹ್ಮಣ ಮಾತು ಅಸತ್ಯವಾಗದಂತೆ ನಡೆಸುವುದು ನೀನು ಅಂಬರೀಷನ ಮನೆಯಲ್ಲಿ ಆತಿಥ್ಯವನ್ನು ಕೈಗೊಳ್ಳುವುದು ಸಮಾನ ಧರ್ಮವು. ನೀನು ಅಂಬರೀಷನ ಮನೆಯಲ್ಲಿ ಭುಜಿಸದೆ ಹೋದ ಪ್ರಯುಕ್ತ ಆತನು ವಿಚಾರಸಾಗರದಲ್ಲಿ ಮುಳುಗಿ ತನ್ನನ್ನು ತಾನೇ ನಿಂದಿಸಿಕೊಂಡನು. ಬ್ರಾಹ್ಮಣರ ಮಧ್ಯದಲ್ಲಿದ್ದು ಪ್ರಾಯೋಪವೇಶವನ್ನು ಮಾಡಿ ಜೀವವನ್ನು ಕಳೆದುಕೊಳ್ಳಲು ಸಿದ್ಧನಾಗಿರುವನು. ಅಲ್ಲದೆ ನಾನು ನಿನ್ನಲ್ಲಿ ಮಾಡಿಕೊಂಡ ರಾಜಿಯನ್ನು ತನ್ನಲ್ಲೇ ತಾನು ಯೋಚಿಸಿ ತಿಳಿದು ಕೊಂಡಿರುವನು. ನನ್ನ ಮೂಲದಿಂದಲೇ ಅಲ್ಲವೇ ಚಕ್ರಾಯುಧವು ನಿನ್ನನ್ನು ಬಾಧಿಸುವ ಸಲುವಾಗಿ ನಿನ್ನನ್ನು ಅನುಸರಿಸಿತು. ಯಾರೇ ಆಗಲಿ ಗೋಬ್ರಾಹ್ಮಣರಿಗೆ ಆಪತ್ತನ್ನುಂಟು ಮಾಡಬಾರದು. ಶಿಷ್ಟರಕ್ಷಣ, ದುಷ್ಟಶಿಕ್ಷಣ ಮೊದಲಾದವನ್ನು ನಡೆಸುತ್ತಾ ಪ್ರಜಾಪಾಲನೆಯನ್ನು ರಾಜನಾದವನು ಮಾಡಬೇಕು. ಹಾಗೆ ಮಾಡದೆ ಪ್ರಜಾಪೀಡೆಯನ್ನುಂಟು ಮಾಡುವುದು ರಾಜಧರ್ಮವಾಗದು. ರಾಜನು ಬ್ರಾಹ್ಮಣರನ್ನು ಬಾಧಿಸಕೂಡದು. ದುರ್ಮಾರ್ಗವರ್ತಿಯಾದ ಬ್ರಾಹ್ಮಣನನ್ನು ಇನ್ನೊಬ್ಬ ಬ್ರಾಹ್ಮಣನು ಅವನಿಗೆ ಪ್ರಾಯಶ್ಚಿತ್ತವನ್ನು ಏರ್ಪಡಿಸಿ ಶಿಕ್ಷಿಸಬಹುದು. ಧರ್ಮಯುಕ್ತನಾದ ರಾಜನಿಗೆ ಒಂದು ವೇಳೆ ಒಬ್ಬ ಬ್ರಾಹ್ಮಣನು ಅಪಕೃತಿಯನ್ನು ಗೈದುದೇ ಆದರೆ ಅವನನ್ನು ಶಿಕ್ಷಿಸಲು ರಾಜನಿಗೆ ಅರ್ಹತೆಯಿಲ್ಲ. ಧನುರ್ಬಾಣಾದಿ ಆಯುಧಸಹಿತವಾಗಿ ರಾಜನೊಂದಿಗೆ ಯುದ್ಧವನ್ನು ಮಾಡಲು ಬಂದವನನ್ನು ಮಾತ್ರವೇ ರಾಜನು ದಂಡಿಸಬಹುದು. ಕ್ಷತ್ರಿಯನಿಗೆ ಬ್ರಾಹ್ಮಣನನ್ನು ಹಿಂಸಿಸುವುದು ಪಾಪಕರವೇ. ಇಷ್ಟೇ ಅಲ್ಲದೆ ತಾನಾಗಿಯೇ ಬ್ರಾಹ್ಮಣನನ್ನು ಹಿಂಸಿಸಿದವನು, ಹಿಂಸೆ ಮಾಡಲು ಪ್ರೇರಕನಾದವನು ಪಾಪಾತ್ಮರೇ ಎಂದು ಶಾಸ್ತ್ರಗಳು ಹೇಳುತ್ತಿವೆ. ಇನ್ನೂ ಹೇಳಬೇಕೆಂದರೆ ಬ್ರಾಹ್ಮಣನನ್ನು ಕಾಲಿನಿಂದ ಒದೆದವನು, ಸಿಕ್ಕಾಪಟ್ಟೆ ಎಳೆದಾಡಿದವನು, ಬ್ರಾಹ್ಮಣನ ಧನವನ್ನು ಅಪಹರಿಸಿದವನು, ಬಾಧೆಯನ್ನನುಭವಿಸುತ್ತಿರುವ ಬ್ರಾಹ್ಮಣನನ್ನು ರಕ್ಷಿಸದೆ ಬಿಡುವವನು, ಬ್ರಾಹ್ಮಣನನ್ನು ತನ್ನ ರಾಜ್ಯದಿಂದ ಓಡಿಸಿದವನು ಪಾತಕರೇ ಆಗುವರು. ಮಹಾತಪೋನಿಧಿಯು ಬ್ರಾಹ್ಮಣೋತ್ತಮನೂ ಆದ ನಿನಗೆ ನನ್ನ ಮೂಲದಿಂದಲ್ಲವೇ ಇಷ್ಟು ಕಷ್ಟ ಪ್ರಾಪ್ತಿಯಾಯಿತು. ಆದ್ದರಿಂದ ನಾನು ಬ್ರಹ್ಮಗನಾದನೆಂದು ಅನೇಕ ವಿಧವಾಗಿ ವಿಚಾರಪರನಾಗಿ ಅಂಬರೀಷನು ತನ್ನನ್ನು ತಾನೇ ನಿಂದಿಸಿಕೊಂಡು ದುಃಖಿಸುತ್ತಿರುವನು. ಆದುದರಿಂದ ನೀನು ಆ ನರಪಾಲಕನಲ್ಲಿಗೆ ಹೋಗಿ ಅವನಿಗೆ ಶರಣಾಗತನಾಗು. ಹಿಂದೆಯೇ ಆತನು ಚಕ್ರಾಯುಧ ಬಾಧೆಯಿಂದ ನಿನ್ನನ್ನು ವಿಮುಕ್ತನನ್ನಾಗಿ ಮಾಡಲು ಶಕ್ತನಾಗುವನು. ಅಲ್ಲದೆ ನೀವಿಬ್ಬರೂ ಶಾಂತಚಿತ್ತರಾಗುವಿರಿ. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ದೂರ್ವಾಸನು ಅಂಬರೀಷನಿಗೆ ಶರಣಾಗುವುದು ಎಂಬ ಇಪ್ಪತ್ತ ಏಳನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.